ನಿರ್ಮಲಾದೇವಿ.
ಏಯ್, ಮೂವಿನ ಮೂವಿ ತರ ನೋಡ್ರಲ್ಲ, ಏನ್ ಪೊಕ್ಕುಲ್ ನನ್ ಮಕ್ಕಳಪ್ಪ. ಎಂಜಾಯ್ಮೆಂಟ್ ನೋಡ್ಬೇಕು ಮೂವಿನ.
ಮಗ, ಚಾನಲ್ ಚೇಂಜ್ ಮಾಡೋ.
ಮುಚ್ಕೊಂಡ್ ನೋಡಲಿ, ಅದೇನ್ ದೆವ್ವ ಅಂತ ಎದರ್ಕೊಂಡ್ ಸಾಯ್ತಾರೆ? ಎಂಜಾಯ್ಮೆಂಟ್ ಇರ್ಬೇಕು ಅಂತ ಹೇಳ್ತಾ ಇದೀನಿ ತಾನೆ, ಆರಾಮಾಗಿ ಚಿಲ್ ಮಾಡು.
ಮಗ, ಅಲ್ಲೇನೋ ಹೋಯ್ತು ಮಗ.
ಅಯ್ಯ, ನಿಮ್ಗಳ ಸವಾಸನೆ ಸಾಕಾಯ್ತು ಕಂಡ್ರ. ಯಾವ್ದೋ ಒಂದು ಕಾಚ ಹೋಗಿರ್ಬೇಕು, ಯಾಕೋ ಇಷ್ಟೊಂದು ಇದನ್ನ ಹೆದರ್ತೀರಾ? ಸುಮ್ಮನೆ ಮೂವಿ ನೋಡ್ರಲ್ಲ.
ನೀನೇ ಪುಕ್ಕುಳ ನನ್ ಮಗ, ನಮ್ಗೆ ಪುಕ್ಕಳ ಅಂತೇನಲ್ಲೋ?
ಏ, ಸುಮ್ನಿರೆ.
ಶಬಾಸ್ ಮಗ, ಇದೇ ತರ ರೋಪಕ.
ಏನ್ ಶಬಾಷು, ಚಡ್ಡಿ ಒದ್ದೆ ಆಗ್ತಿದೆ ಇಲ್ಲಿ.
ಏ, ಯಾರೇನು?
ನಾನು ಕುಳ್ಳಿದೆವ್ವ.
ಅಲ್ಲ, ಕೊಳ್ಳಿದೇವ ಕೇಳಿದ್ದೀನಿ, ಇದ್ಯಾವ್ದು ಕುಳ್ಳಿದೇವ?
ನಮ್ಮಮ್ಮ ಕಾಂಪ್ಲೇನ್ ಕೊಡ್ಸಿಲ್ಲ, ಅದಕ್ಕೆ ನಾನು ಕುಳಿ ದೇವ್ವ.
ಕುಳ್ಳಿದೇವ, ಕುಳ್ಳಿದೇವ.
ಇಲ್ಯಾಕ್ ಬಂದಿದ್ಯಾ ನೀನು?
ಕುರ್ಕುರೆ ತಿನ್ನಕ್ಕೆ.
ಮಗ, ಇದು ರಕ್ತ ಕುಡಿಯೋ ದೇವ ಅಲ್ಲ ಕಣೋ, ಕುರ್ಕುರೆ ತಿನ್ನೋ ದೇವ.
ಕುರ್ಕುರೆ ಇಲ್ಲ, ರಾತ್ರಿ ಮಿಕ್ಕಿರೋ ಚಿತ್ರಾನ್ನ ಇದೆ, ತಿಂತೀಯಾ?
ಚಿತ್ರ ನೀನ್ ತಿನ್ನು, ಇಲ್ಲ ನಾಯಿಗಾಕು. ನನಗೆ ಕುರ್ಕುರೆ ಬೇಕೇ ಬೇಕು.
ನಿಂಗ್ ಬರೀ ಕುರ್ಕುರೆ ಬೇಕಾ?
ಕುರ್ಕುರೆ ಅಲ್ಲ, ice cream, chocolate, cake, chips, juice.
ಏಯ್, ನಮ್ಮ ವಂಶದಲ್ಲಿ ಇಷ್ಟು ಯಾರು ತಿಂದಿಲ್ಲ.
ಇಲ್ಲ ಕುರ್ಕುರೆ ತಂದು ಕೊಟ್ರೆ, ಇಲ್ಲ ಕತೆ ಮುಗಿಸ್ಲಾ?
ಏ, ಟೈಮ್ ನೋಡಿದ್ಯಾ? ಮಧ್ಯರಾತ್ರಿ 12 ಗಂಟೆ. ಇಷ್ಟೊತ್ತು ನಿನ್ಗೆ ಎಲ್ಲಿಂದ ಕುರ್ಕುರೆ ತಂದು ಕೊಡೋಣ ನಾವು?
ಹಂಗಂದ್ರೆ ಚಿತ್ರಾನ್ನ ಕೊಡಿ.
ಕೊಡ್ತೀವಿ, ಆದ್ರೆ ಒಂದು ಕಂಡೀಷನ್.
ಏನು ಕಂಡೀಷನ್?
ನಮ್ಮ ಮನೆ ಕೆಲಸದಲ್ಲಿ ನೀನ್ ಸಹಾಯ ಮಾಡಬೇಕು.
ಇದು ನನ್ನ ಮನೆ, ನಾನೇ ಸಹಾಯ ಮಾಡಬೇಕು.
ಯಾಕೆ ಬಂದ್ಬಿಡು ಅಮ್ಮಣ್ಣಿ, ರೂಮ್ ರೆಂಟ್ ಕಟ್ತಿರೋದ್ ನಾವು.
ರೂಮ್ ರೆಂಟ? ಹಂಗಂದ್ರೆ ಕೆಲಸನ ಮಾಡ್ತೀನಿ.
ಹಂಗಂದ್ರೆ ಪಟ್ಪಟಾ ಅಂತ ಕಸ ಗುಡ್ಸು, ಪಾತ್ರೆ ತೊಳಿ, ಬಟ್ಟೆ ಒಗ್ಸು, ಮನೆಯೆಲ್ಲ ಪಟ್ಪಟಾ ಅಂತ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಡು.
ಆಯ್ತು.
ಎಲ್ಲಿ? ಇನ್ನ ಬಟ್ಟೆ ಒಗೆದಿದೆ, ಪಾತ್ರೆ ತಿಕ್ಕೋದಿದೆ, ಮನೆ ಒರ್ಸೋದಿದೆ, ಅದೆಲ್ಲ ಯಾರು ಮಾಡೋದು?
ನಾನೇ ಮಾಡ್ತೀನಿ. ದೇವ್ರೇ, ನೆಕ್ಸ್ಟ್ ಜನ್ಮ ನನ್ನ ಭೂತ ಮಾಡಬೇಡ. ಬಾದ್ರು ಇಂದ ಮನೆ ಮಾತ್ರ ಕಳಿಸ್ಬೇಡ.
ಏ ಕುಳ್ಳಿದೇವ, ಎಲ್ಲಿ ಹೊರಟೆ?
ನಾನು ಬೇರೆ ಮನೆ ನೋಡ್ಕೊಳ್ತೀನಿ.
ಯಾಕೆ, ಏನಾಯ್ತು?
ಮನೆ ಕೆಲಸನ ಅಷ್ಟು ಕೆಲಸ ಮಾಡಲ್ಲ, ಅಷ್ಟು ಕೆಲಸ ಮಾಡ್ತಿದ್ದೀನಿ.
ಏ ಇರು, ಕುರ್ಕುರೆ ಕೊಡ್ತೀವಿ.
ಹೋಗಲ್ಲ ಕುರ್ಕುರೆ, ನೀನೇ ತಿನ್ಕೊ.